ಹಿಡಿದು ಮೆಟ್ಲೆ ಹೊಡಿಬೇಕು ಅವ್ರನ್ನ. ಮೆಟ್ಲೆ ಮೆಟ್ಲೆ ಹೊಡೆದ್ರು ಕಡಿಮೆನೇ ಐತಿ. ಹೇಳ್ಯಾರ ನಾನೇ ಹೇಳ್ಬೇಕು ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ.
ಯಾವಾಗ ನಿಮಗೆ ಬಸವಾದಿ ಶರಣರ ವಿಚಾರಗಳು ತತ್ವಗಳು ಮಾನ್ಯವಿಲ್ಲ, ನೀವು ಮಠ ಬಿಟ್ಟು ಹೊರಗೆ ಬಂದು ಮಾತಾಡ್ರಿ.
ಅವ್ರಿಗೆ ಯಾವ ರೀತಿಯ ಒಂದು ಸಂಸ್ಕಾರ ಇಲ್ಲ ಅಂತ, ಸಂಸ್ಕಾರ ಇಲ್ಲದ ನಾಲ್ಗೆ ಇಂಥ ಮಾತಾಡ್ತಾವಂತ ನಾನು ಹೇಳ್ತೀನಿ.
ಕನ್ನಡ ನಾಡು ಅಂದ್ರೆ ಅದು ಬಸವಣ್ಣನ ನಾಡು. ಹಿಂಗಾಗಿ ಇಲ್ಲಿ ಕೋಮುವಾದಿಗಳು
ನಮ್ಮ ಧಾರವಾಡ ಜಿಲ್ಲೆದಾಗ ಇಡೀ ಒಂದು ವರ್ಷನೂ ಅವನ ಹೆಜ್ಜೆ ಇಡ್ಲಂಗ ಮಾಡ್ಬೇಕಂತ.
ಎಲ್ಲ ಲಿಂಗಾಯತ ಮಠಾಧೀಶರಿಗೆ ಸೂಳೆ ಮಕ್ಕಳು ನಾವು ಮೆಟ್ಟು ತಗೊಂಡು ಹೊಡಿಬೇಕು ಅಂತ ಮಾತಾಡಿದ್ದಾರೆ. ಇದು ಇದು ಬಹಳ ತಪ್ಪು. ಈ ಶಬ್ದವನ್ನೇ ಉಪಯೋಗಿಸಬಾರ್ದು. ಯಾಕೆ ಹೇಳ್ರಿ, ನಾವು ಅಂತ ತಪ್ಪು ಏನ್ ಮಾಡಿದೀವಿ?
ಆದ್ರೆ ಅವರು ಬಳಸಿದ ಭಾಷೆ ಏನದ ಅಲ್ಲ, ಅದು ಅವರ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನ ತೋರಿಸ್ತದ.
ಈ ಮಠಕ್ಕೆ ದ್ರೋಹ ಬಗೆದಿದ್ದಾರೆ, ಬಸವ ಸಂಸ್ಕೃತಿ ಮಠಗಳಿಗೆ ದ್ರೋಹ ಬಗೆದಿದ್ದಾರೆ.
ಅದಕ್ಕೆ ಅಂತ ಅವಾಚ್ಯ ಶಬ್ದಗಳಿಂದ ನಿಂದಿಸಂತ ಸ್ವಾಮಿಗಳನ್ನ ಲಿಂಗಾಯತ ಮಠದಲ್ಲಿ ಇರುವಂತ ಅಧಿಕಾರ ಅವರಿಗೆ ಇಲ್ಲ.
ಒಬ್ಬ ಸ್ವಾಮಿಯಾಗಿ ಈ ರೀತಿಯಾಗಿ ಮಾತಾಡಲೇಬಾರ್ದು. ಯಾರೂ ಈ ರೀತಿ ಭಕ್ತರಾಗ್ಲಿ ಸ್ವಾಮಿಗಳಾಗ್ಲಿ ನಮ್ಮ ಬಸವ ಧರ್ಮದಲ್ಲಿ ನಾವು ಒಬ್ಬರನ್ನ ನಾವು ನಿಂದಿಸುವುದೇ ಇಲ್ಲ. ನಾವು
ಹಿಡಿದು ಮೆಟ್ಲೆ ಹೊಡಿಬೇಕು ಅವ್ರನ್ನ. ಮೆಟ್ಲೆ ಮೆಟ್ಲೆ ಹೊಡೆದ್ರು ಕಡಿಮೆನೇ ಐತಿ. ಹೇಳ್ಯಾರ ನಾನೇ ಹೇಳ್ಬೇಕು ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ. ಈಗ ಒಂದು ಸನ್ಯಾಸಿಗಳ ಗ್ಯಾಂಗ್ ಕರ್ನಾಟಕನಾಗ ತಿರುಗಾಡಕ್ ಹತ್ತೈತಿ. ಗುಡ್ಯಾಗ ಹೋಗ್ಬೇಡ್ರಿ ಗುಡ್ಯಾಗ ಹೋಗ್ಬೇಡ್ರಿ ಅಂತ ಹೇಳಿ ಪ್ರಚಾರ ಮಾಡಾಕತ್ತೈತಿ. ಈಗ ಮೊನ್ನೆ ಮುಗೀತು ಅವ್ರದ್ದು, ಒಂದು ತಿಂಗಳೇನು ದೀಡ್ ತಿಂಗಳು ಮಾಡಿದ್ರಪ್ಪ. ಮುಖ್ಯಮಂತ್ರಿ ಕೃಪಾಪೋಷಿತ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅಂತಕ್ಕಂಥ ಕಲಾವಿದರಿಂದ ಕೂಡಿಕೊಂಡಂಥ ಬಸವ ಸಂಸ್ಕೃತಿ ಅಭಿಯಾನ ಎನ್ನುವ ನಾಟಕವನ್ನು ತಗೊಂಡು ಇಡೀ ಕರ್ನಾಟಕದ ರಾಜ್ಯ ತುಂಬ ತಿರುಗಾಡಿದ್ರು. ಏನು ಹೇಳಿದರು? ದೇವ್ರ ಗುಡ್ಯಾಗಿಲ್ಲ, ಗುಡ್ಯಾಗ ಹೋಗ್ಬೇಡ್ರಿ, ಮನ್ಯಾಗ ದೇವರೆಲ್ಲ ಗೊಳೆ ಮಾಡಿ ಬಳ್ಯಾಗ ಹಾಕ್ರಿ, ಮತ್ತೆ ಎಲ್ಲಿ ಹೋಗ್ರಿ, ಹೋಟೆಲ್ದಾಗ ಹೋಗ್ರಿ, ದಾರು ಕುಡ್ರಿ, ಆರಾಮಾಗಿರ್ರಿ. ಅದ್ರಾಗ ಒಬ್ಬ ಹೆಣ್ಮಗಳು ಭಾಷಣ ಮಾಡಿದ್ಲು, ದಾರು ಕುಡಿದ್ರೆ ಏನಾಕೈತಿ ಅಂತ ಒಬ್ಬಕ್ಕೆ ಹೇಳಿದ್ಲು. ಮತ್ತೊಬ್ಬ ಭಾಷಣ ಮಾಡಿದ, ಮಾಂಸಾಹಾರ ಮಾಡಿದ್ರೆ ಏನು ತಪ್ಪಾಕೈತಿ ಅಂತ ಒಬ್ಬ ಭಾಷಣ ಮಾಡಿದ. ಅದ್ರಾಗ ಇವ್ರು ಏನಪ್ಪ, ಬಸವ ಸಂಸ್ಕೃತಿ ಅಭಿಯಾನ. ಇನ್ನ ಭಾಳ ಐತಿ, ನಾ ಹೇಳಾಕತ್ತೀನಿ ಅಂದ್ರೆ ನಾಳೆ ಹೊತ್ತು ಮುಣಗುತನ ಮುಗಿದಿಲ್ಲ. ಇದು ಹೇಳು ವೇಳೆನೂ ಅಲ್ಲ. ನಾ ಮತ್ತೊಮ್ಮೆ ಯಾವಾಗಾರ ಬಂದಾಗ ಹೇಳ್ತೀನಿ, ಅವ್ರನ್ನೂ ಕರ್ಕೊಂಡು ಬರ್ತೀನಿ, ಅವ್ರನ್ನ ಮುಂದೆ ಕುಂದರ್ಸ್ಕೊಂಡ ಹೇಳ್ತೀನಿ. ಹೇಳ್ಯಾರ ನಾನೇ ಹೇಳ್ಬೇಕು ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ. ಹಿಡಿದು ಮೆಟ್ಲೆ ಹೊಡಿಬೇಕು ಅವ್ರನ್ನ. ಮೆಟ್ಲೆ ಮೆಟ್ಲೆ ಹೊಡೆದ್ರು ಕಡಿಮೆನೇ ಐತಿ.
ಏನು ಅಂಥವ್ರನ್ನ ತೊಗೊಂಡು ಏನು ಮಾಡೋದು?
Kadsiddeshwar swamiji ವಿರುದ್ಧ ಲಿಂಗಾಯತರ ಪ್ರತಿಭಟನೆ. Independent Sangram News ಗೆ ಸ್ವಾಗತ. ಮಹಾರಾಷ್ಟ್ರದ ಕನ್ನೇರಿ ಕಾಡಸಿದ್ದೇಶ್ವರ ಮಠದ ಸ್ವಾಮಿ ಹೇಳಿಕೆಯನ್ನ ಖಂಡಿಸಿ ಜಾಗತಿಕ ಲಿಂಗಾಯತ ಮಹಾಸಭಾ ಮತ್ತು ಎಲ್ಲ ಬಸವಪರ ಸಂಘಟನೆಗಳ ನೇತೃತ್ವದಲ್ಲಿ ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟಿಸುವ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕಿದರು. ಶಾಶ್ವತವಾಗಿ ಕನ್ನೇರಿ ಕಾಡಸಿದ್ದೇಶ್ವರ ಸ್ವಾಮೀಜಿಯನ್ನ ಧಾರವಾಡ ಜಿಲ್ಲೆಯನ್ನು ಪ್ರವೇಶ ಮಾಡದಂತೆ ನಿಷೇಧಿಸಬೇಕು, ಅಲ್ಲದೆ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಮನವಿ ಸಲ್ಲಿಸಿದರು.
ಅಸಹ್ಯತನ ಮಾತಾಡಿದ ಸ್ವಾಮಿಗೆ ಎಲ್ಲ ಎಲ್ಲ ಬಸವಪರ ಸಂಘಟನೆಯಿಂದ ಅವನಿಗೆ ಬಹಿಷ್ಕಾರ ಹಾಕಬೇಕು.
ನಮಃ. ಆತ್ಮೀಯ ಶರಣ ಬಾಂಧವರೇ, ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಶರಣು ಶರಣಾರ್ಥಿಗಳು. ಇವತ್ತಿನ ದಿವಸ ಕನ್ನೇರಿ ಮಠದ ಅದೃಶ್ಯ ಸ್ವಾಮಿಗಳು ಬಹಳ ಒಂದು ಉದ್ದಟತನದ ಮಾತನ್ನು ಮಾತಾಡಿದ್ದಾರೆ. ಆ ಉದ್ದಟತನದ ಮಾತನ್ನು ಮಾತಾಡ್ಲಾರ್ದಂಗೆ ಅವ್ರಿಗೆ ಕಾನೂನು ಕ್ರಮ ತಗೊಳ್ಬೇಕು. ಎಲ್ಲರೂ ಕೂಡ ಇಡೀ ಜಗತ್ತಿನ ಮನುಕುಲದ ಲೇಸನ್ನು ಬಯಸಿದಂಥ ಗುರು ಬಸವಣ್ಣನವರಿಗೆ ಇಂಥ ಮಾತು ಮಾತಾಡಿದಾರೆ ಅಂದರೆ ಅವ್ರು ಏನು ತಮ್ಮನ್ನು ತಾ ಏನಂತ ತಿಳ್ಕೊಂಡಾರ ಗೊತ್ತಿಲ್ಲ. ಅಂಥವ್ರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಶರಣರಿಗೆ ಯಾವುದು ಶಿಕ್ಷೆ ಕೊಡ್ತಿದ್ರು, ಏನಾದ್ರು ತಪ್ಪು ಮಾಡಿದರೆ ಶರಣ ಸಂಸ್ಕೃತಿಯಲ್ಲಿ ಮೊದಲು ಹನ್ನೆರಡನೇ ಶತಮಾನದಲ್ಲಿ ಮೂಗು ಕೊಯ್ಯೋ ಕೆಲಸ ಮಾಡ್ತಿದ್ರಂತೆ. ಯಾಕಂತಂದರೆ ನೋಡಿದವರೆಲ್ಲ ಯಾಕೆ ಕೊಯ್ದಾರಂತಂದರೆ ಇದು ಇಂಥ ತಪ್ಪು ಮಾಡ್ಯಾನಂತ ಗೊತ್ತಾಗ ಶಾಶ್ವತವಾಗಿ ಅವನಿಗೆ ಶಿಕ್ಷೆ ಆಗ್ತಿತ್ತು, ಅದು ಒಂಥರ ಅಸಹ್ಯ ಅನ್ನಿಸ್ತಿತ್ತು. ಅಂಥ ಒಬ್ಬ ಸಾಂಸ್ಕೃತಿಕ ನಾಯಕನ ಇವರು ಹೆಂಗೆ ಬೇಕಂಗೆ ಮನಸ್ಸಿಗೆ ಬಂದಂಗೆ ಅಶ್ಲೀಲ ಪದಗಳನ್ನು ಉಪಯೋಗಿಸಿ ಬೈದಿದ್ದಾರೆ ಅಂದರೆ ಇವರು ಸರಿಯಾದ ಶಿಕ್ಷೆಯನ್ನು ಕೊಡಬೇಕು, ಕಾನೂನು ಕ್ರಮ ತಗೊಳ್ಬೇಕು, ಮತ್ತು ಇಲ್ಲಿ ಧಾರವಾಡದ ಜಿಲ್ಲೆಗೆ ಅವನು ಎಂದೂ ಬರಲಾರ್ದಂಗೆ ನೋಡ್ಕೊಳ್ಬೇಕು. ಈ ರೀತಿಯಾಗಿ ಅವ್ರನ್ನ ಗಡಿಪಾರು ಮಾಡಬೇಕಂತ ನಾನು ಕೇಳ್ಕೊಳ್ತೇನೆ.
ಅಲ್ಲ, ಒಬ್ಬರ ಸ್ವಾಮಿಯಾಗಿ ಈ ರೀತಿ ಮಾತನಾಡೋದು ಸರಿನಾ ಅಂತ?
ಸರಿ ಅಲ್ಲ, ಯಾವ ಕಾರಣಕ್ಕೂ ಅವನ ಸಂಸ್ಕಾರ ಇಲ್ಲ ಅಂತ ತೋರಿಸ್ಕೊಡ್ತಾ ಇದೆ ಇಲ್ಲಿ. ಅವ್ರಿಗೆ ನಿಜವಾದ ಸಂಸ್ಕಾರ ಇದ್ದರೆ ಅವ್ರು ಯಾವ ಪ್ರವಾದಿಗಳಿಗೂ, ಜಗತ್ತಿನ ಪ್ರವಾದಿಗಳಲ್ಲಿ ಶ್ರೇಷ್ಠ ಪ್ರವಾದಿ ಗುರು ಬಸವಣ್ಣನವರು, ಅಂಥವ್ರಿಗೆ ಇವ್ರು ಮಾತಾಡಿದಾರೆ ಅಂದರೆ ಅವ್ರಿಗೆ ಯಾವ ರೀತಿಯ ಒಂದು ಸಂಸ್ಕಾರ ಇಲ್ಲ ಅಂತ, ಸಂಸ್ಕಾರ ಇಲ್ಲದ ನಾಲ್ಗೆ ಇಂಥ ಮಾತಾಡ್ತಾವಂತ ನಾನು ಹೇಳ್ತೇನೆ.
ಈ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮಿಗಳು ಇತ್ತೀಚೆಗೆ ಜತ್ ತಾಲೂಕಿನ ಬೀಳೂರಿನಲ್ಲಿ ನಡೆದ ಒಂದು ಸಭೆಯಲ್ಲಿ ಭಾಳಷ್ಟು ಅವಹೇಳನಕಾರಿ ಶಬ್ದಗಳನ್ನು ಲಿಂಗಾಯತರಿಗೆ, ಲಿಂಗಾಯತ ಮಠಾಧೀಶರ ಒಕ್ಕೂಟಕ್ಕೆ, ಈ ಅಷ್ಟೇ ಏಕೆ ಲಿಂಗ ಇದನ್ನು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಂದ ಕೃಪಾಪೋಷಿತವಾದಂಥ ನಾಟಕ ಕಂಪನಿ ಅಂತ ಹೇಳಿ ಅವರು ಜರುಗಿ ಅವರು ಜರಿದರು. ಇದಲ್ಲದೆ ಎಲ್ಲ ಒಂದು ಲಿಂಗಾಯತರು ಬಹಳಷ್ಟು ತಪ್ಪು ಸಂದೇಶಗಳನ್ನು ಕಳಿಸ್ತಾ ಇದ್ದಾರೆ. ಲಿಂಗಾಯತರು, ಲಿಂಗಾಯತ ಮಠಾಧೀಶರು ಜನರಿಗೆ ಸೆರೆ ಕುಡೀರಿ, ಮಾಂಸಾಹಾರಿ ತಿನ್ರಿ ಅಂತ ತಿಳ್ಕೊಂಡು ಹೇಳೋದ್ರ ಜೊತೆಗೆ ಎರಡು ಭಾಳಷ್ಟು ಅಸಹ್ಯ ಶಬ್ದಗಳನ್ನು ಹೇಳಿದರು. ಅನಿವಾರ್ಯವಾಗಿ ಇಂಥ ಒಂದು ಇದರಲ್ಲಿ ನಾನು ಅಂಥ ಅಸಹ್ಯ ಶಬ್ದಗಳನ್ನು ಉಪಯೋಗಿಸಬಾರ್ದು. ಎಂಥ ಅಸಹ್ಯ ಶಬ್ದಗಳೆಂದರೆ ಸೂಳೆ ಮಕ್ಕಳು ಅನ್ನೋದನ್ನು ಮತ್ತು ಲಿಂಗಾಯತರಿಗೆ ಮೆಟ್ಟಲು ಹೊಡಿಬೇಕಂತ ಹೇಳಿ ಇದು ನಮಗೆಲ್ಲರಿಗೂ ಘಾಸಿಯನ್ನುಂಟು ಮಾಡಿದೆ.
ಮೆಟ್ಟ ನೋಡಿ.
ನಾವು ಇದಕ್ಕಾಗಿ ಇದಕ್ಕಾಗಿ ನಾವು ಎಲ್ಲರೂ ಪ್ರತಿಭಟಿಸ್ತಾ ಇದ್ದೇವೆ. ಇದು ನಮ್ಮ ಲಿಂಗಾಯತ ಧರ್ಮಕ್ಕೆ ಎಲ್ಲ ವಂಗಡ ಪ ಎಲ್ಲ ಒಳಪಂಗಡಗಳಿಗೆ ಮಾಡಿದಂಥ ಅವಮಾನ. ಇದು ಮುಂದೆ ಈ ರೀತಿ ಆಗಬಾರ್ದು ಎನ್ನುವ ದೃಷ್ಟಿಯಿಂದ ನಾವು ಇಂದು ಶಾಂತಯುತವಾಗಿ ಒಂದು ಪ್ರತಿಭಟನೆಯನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನಾವು ಕೊಡ್ತಾ ಇದ್ದೇವೆ. ತಾವು ಎಲ್ಲರೂ ಇನ್ನೂ ಇಂತಹ ಸಂದರ್ಭಗಳಲ್ಲಿ ಹೆಚ್ಚಿನ ಸಹಯೋಗ ಕೊಡಬೇಕಂಥೇಳಿ ಎಲ್ಲ ಬಸವಪರ ಸಂಘಟನೆಗಳಿಗೆ, ಲಿಂಗಾಯತ ಬಂಧುಗಳಿಗೆ ನಾವು ವಿನಂತಿ ಮಾಡ್ಕೊತೀನಿ. ಮತ್ತು ಮಾಧ್ಯಮದವರಿಗೂ ಸಹಿತ ಇದನ್ನು ನಾನು ಪ್ರ ದಯವಿಟ್ಟು ಕ್ಷಮಿಸಿ, ಮೊದಲಿಗೆ ನನ್ನ ಹೆಸರು ಹೇಳಬೇಕಾಯಿತು. ನಾನು ನನ್ನ ಹೆಸರು ಎಂ ವಿ ಗೊಂಗಡಶೆಟ್ಟಿ ಅಂತೇಳಿ. ನಾನು ಒಬ್ಬ senior K S officer.
Shri Guru Basava ಲಿಂಗಾಯನಮ. ನಾನು ಜಾಗತಿಕ ಲಿಂಗಾಯತ ಮಹಾಸಭಾ ಧಾರವಾಡ ಜಿಲ್ಲೆಯ ಮಹಿಳಾ ಘಟಕದ ಅಧ್ಯಕ್ಷೆ. ಒಂದು ತಿಂಗಳ ಪರ್ಯಂತ ನಾವು ಬಹಳ ವಿಜೃಂಭಣೆಯಿಂದ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಪಾಲ್ಗೊಂಡು ಬಹಳ ಯಶಸ್ವಿಯಾಗಿ ನಡೆಸಿ ಬೆಂಗಳೂರಿನಲ್ಲಿ ಅದನ್ನು ಮುಕ್ತಾಯ ಸಮಾರಂಭ ಕೂಡ ಮಾಡಿದರು. ಆ ಲಿಂಗಾಯತ ಧರ್ಮನ ಬಸವಾದಿ ಶರಣರ ಅನುಯಾಯಿಗಳು ಹಾಗೂ ಎಲ್ಲ ಮಠಾಧೀಶರು ಸೇರಿ ಬಹಳ ವಿಜೃಂಭಣೆಯಿಂದ ನಾವು ಇದ್ದಾಗ ಕಣೇರಿ ಒಂದು ಕಲ್ಲು ಹಾಕಿದಂಗೆ ಆತು ನಮಗೆ. ಅದರ ಕಣೇರಿ ಮಠದ ಸ್ವಾಮಿಗಳು ಒಂದು ಲಿಂಗಾಯತ ಮಠ ಹತ್ತನೇ ಶತಮಾನದ ಕಾಡಸಿದ್ದೇಶ್ವರರ ಪರಂಪರೆಯಲ್ಲಿ ಆ ಪೀಠದಲ್ಲಿ ಕುಳಿತಂತ ಒಂದು ಗೌರವಾನ್ವಿತ ವ್ಯಕ್ತಿಯಾಗಿ ಕಾಣಿಸಬೇಕಾದಂಥ ಸ್ವಾಮಿಗಳು ತಮ್ಮ ಅವಾಚ್ಯ ಶಬ್ದಗಳಿಂದ, ತುಚ್ಛ ಶಬ್ದಗಳಿಂದ ನಿಂದಿಸಿ ತಮ್ಮ ವ್ಯಕ್ತಿತ್ವವನ್ನೇ ತಾವೇ ತೋರಿಸಿಕೊಟ್ರೇನೋ ಅಂತ ಹೇಳಿ ಅನಿಸ್ತತಿ. ಅದಕ್ಕೆ ಅಂಥ ಅವಾಚ್ಯ ಶಬ್ದಗಳಿಂದ ನಿಂದಿಸಂಥ ಸ್ವಾಮಿಗಳನ್ನು ಲಿಂಗಾಯತ ಮಠದಲ್ಲಿ ಇರುವಂಥ ಅಧಿಕಾರ ಅವರಿಗೆ ಇಲ್ಲ. ಲಿಂಗಾಯತರನ್ನು ಒಂದು ಮಾರ್ಗದರ್ಶನ ಮಾಡುವಂಥ ಅಧಿಕಾರ ಕೂಡ ಅವರಿಗೆ ಇಲ್ಲ. ಅದಕ್ಕೆ ಇಂಥ ಅಧಿಕಾರವಿಲ್ಲದ ಸ್ವಾಮಿಗಳನ್ನು ಪೀಠದಿಂದ ಇಳಿಸಿ ಅವರ ನಿಜವಾದ ವ್ಯಕ್ತಿತ್ವವನ್ನು ಅವರು ತಾವು ರೂಪಿಸಿಕೊಳ್ಳಬೇಕಂತ ಹೇಳಿ ನಾನು ಜಾಗತಿಕ ಲಿಂಗಾಯತ ಮಹಾಸಭೆಯ ಪರವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುತ್ತಾ ಅವರಿಗೆ ನೇರವಾಗಿ ಪ್ರಶ್ನೆಯನ್ನು ಒಡ್ಡುತ್ತೇವೆ. ಯಾವಾಗ ನಿಮಗೆ ಬಸವಾದಿ ಶರಣರ ವಿಚಾರಗಳು, ತತ್ವಗಳು ಮಾನ್ಯವಿಲ್ಲ, ನೀವು ಮಠ ಬಿಟ್ಟು ಹೊರಗೆ ಬಂದು ಮಾತಾಡ್ರಿ. ಆ ಪೀಠದಲ್ಲಿ ಕುಂತು ಮಾತಾಡುವಂಥ ಅಧಿಕಾರ ಆ ಸ್ವಾಮಿಗಳಿಗೆ ಇಲ್ಲ ಅಂತ ಹೇಳಿ ನಾ ಆಶಿಸುತ್ತಾ ಅವರಿಂದ ತಕ್ಷಣ ಪೀಠದಿಂದ ಇಳಿಸಬೇಕು ಹಾಗೂ ನಮ್ಮ ಧಾರವಾಡ ಜಿಲ್ಲೆಗೆ ಬರದಂತೆ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸ್ಬೇಕಂತ ಹೇಳಿ ನಾನು ಜಾಗತಿಕ ಲಿಂಗಾಯತ ಮಹಾಸಭೆಯ ಪರವಾಗಿ ಹಾಗೂ ಎಲ್ಲ ಬಸವ ಸಂಘಟನೆಗಳ ಪರವಾಗಿ ಅವರಲ್ಲಿ ಮನವಿ ಮಾಡಿಕೊಳ್ತೇನೆ. ಶರಣು ಶರಣಾರ್ಥಿ.
ಇತ್ತೀಚೆಗೆ ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಇತ್ತೀಚೆಗೆ ನಡೆದಂಥ ಬಸವ ಸಂಸ್ಕೃತಿ ಅಭಿಯಾನ ಮತ್ತು ಲಿಂಗಾಯತ ಮಠಾಧಿಪತಿಗಳ ಬಗ್ಗೆ, ಮಠಾಧಿಪತಿಗಳ ಒಕ್ಕೂಟದ ಬಗ್ಗೆ ತುಂಬ ಅಸಹ್ಯಕರವಾಗಿ ಮಾತನಾಡಿರೋದನ್ನು ಈ ನಾಡಿನ ಸಮಸ್ತ ಪ್ರಜ್ಞಾವಂತ ಬಸವಪರ ಸಂಘಟನೆಗಳು ಮತ್ತು ಎಲ್ಲ ಪ್ರಜ್ಞಾವಂತರು ಕೂಡ ಒಕ್ಕೊರಲಿನಿಂದ ಖಂಡಿಸ್ತಾ ಇದ್ದಾರೆ. ವಿಶೇಷ ಏನಪ್ಪ ಅಂತಂತಂದರೆ, ಕನೇರಿಯ ಕಾಡಸಿದ್ದೇಶ್ವರ ಮಠ ಏನಿದೆಯಲ್ಲ, ಅದು ಅಪ್ಪಟ ವಿರಕ್ತ ಮಠ, ಲಿಂಗಾಯತರ ಮಠ. ಅದು ಅಲ್ಲಿರ್ತಕ್ಕಂಥ ಮೂಲ ಕಾಡಸಿದ್ದೇಶ್ವರರು ಅಪ್ಪಟ ಬಸವ ಭಕ್ತರಾಗಿದ್ದರು. ಬಸವತತ್ವ ಪ್ರಚಾರಕ್ಕಾಗಿ ತಮ್ಮ ಬದುಕನ್ನು ಮೀಸಲಾಗಿಟ್ಟಿದ್ರು. ಒಬ್ಬ ಲಿಂಗಾಯತ ಮಠದ ಸ್ವಾಮಿ ಬೀಳೂರು ಗುರುಬಸವ ಮಹಾಸ್ವಾಮಿಗಳು ಅಂತ ಇದ್ರು. ಅವರು ಬಾಗಲಕೋಟೆಯ ಬಸವೇಶ್ವರ ವಿದ್ಯಾವರ್ಧಕ ಸಂಘವನ್ನು ಕಟ್ಟಿದ್ರು. ಆ ಮಠದ ಕಾರ್ಯಕ್ರಮದಲ್ಲಿ ಹೋಗಿ ಒಬ್ಬ ವಿರಕ್ತ ಲಿಂಗಾಯತ ಸ್ವಾಮಿ ಮತ್ತೊಂದು ಲಿಂಗಾಯತ ವಿರಕ್ತ ಮಠದ ಕಾರ್ಯಕ್ರಮಕ್ಕೆ ಹೋಗಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಬಗ್ಗೆ ಮತ್ತು ಬಸವ ಸಂಸ್ಕೃತಿ ಅಭಿಯಾನದ ಬಗ್ಗೆ ಅವಾಚ್ಯವಾಗಿ ಮಾತಾಡೋದನ್ನು ನೋಡಿದರೆ ಇಂತಹ ವ್ಯಕ್ತಿಯ ಬೌದ್ಧಿಕ ದಾರಿದ್ರ್ಯವನ್ನು ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ನನಗೆ ಸಂಶಯ ಏನಂತಂದರೆ, ಕನೇರಿ ಮಠದ ಸ್ವಾಮಿಗಳು ಇಲ್ಲಿ ನೆಪ ಮಾತ್ರ, ಆದರೆ ಹಿಂದೆ ಇರ್ತಕ್ಕಂಥ ವ್ಯವಸ್ಥಿತ ಬಸವತತ್ವ ವಿರೋಧಿ ಮತ್ತು ಲಿಂಗಾಯತ ವಿರೋಧಿ ಶಕ್ತಿಗಳ ಬಗ್ಗೆ ನಾವು ಎಚ್ಚರ ಆಗಬೇಕಾಗಿದೆ. ಲಿಂಗಾಯತರು ಒಗ್ಗಟ್ಟಾದರೆ ಇವರ ಬೇಳೆ ಬೇಯೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅವರು ಲಿಂಗಾಯತರಲ್ಲಿನೇ ಈ ಥರ ಕೆಲವರನ್ನ ಅರಿಬೆಂದ ವ್ಯಕ್ತಿಗಳನ್ನು ಆರಿಸಿಕೊಂಡು ಲಿಂಗಾಯತರ ವಿರುದ್ಧವೇ ತಿರುಗಿ ನಿಲ್ಲಿಸ್ತಕ್ಕಂಥ ಒಂದು ಕುತಂತ್ರವನ್ನು ಬಹಳಷ್ಟು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಅದು ರಾಜಕೀಯದಲ್ಲಿ ನಡೀತಾ ಇತ್ತು, ಈಗ ಧಾರ್ಮಿಕ ಕ್ಷೇತ್ರದಲ್ಲೂ ಕೂಡ ನಡೀತಾ ಇದೆ. ಈ ಹಿನ್ನೆಲೆ ಒಳಗೆ ನಾವು ಕನೇರಿ ಮಠದ ಸ್ವಾಮಿಗಳಿಗೆ ನಿಜಕ್ಕೂ ಆತ್ಮಸಾಕ್ಷಿ ಅನ್ನುವಂಥದ್ದಿದ್ರೆ ಅವರು ಕುಳಿತಿರ್ತಕ್ಕಂಥದ್ದು ಲಿಂಗಾಯತ ವಿರಕ್ತ ಪೀಠ. ಆ ಮಠದ ಮೂಲ ಪುರುಷರು ಅಪ್ಪಟ ಬಸವಾನುಯಾಯಿಗಳಾಗಿದ್ದರು. ಅದಕ್ಕಾಗಿ ಅವರು ಬೇಕಾದರೆ ತಮ್ಮ ಹಿಂಬಾಲಕರು ಏನೋ ಇವರಿಗೆ ಹೇಳಿಸಿದಾರಲ್ಲ, ಇವ್ರ ಮೂಲಕ ಹೇಳಿಸಿದಾರಲ್ಲ, ಅವ್ರನ್ನ ಬೆನ್ನು ಹತ್ತಿಕೊಂಡು ಹೋಗಲಿ. ಲಿಂಗಾಯತ ಮಠವನ್ನು ದಯವಿಟ್ಟು ತಾವು ಹೊರಗೆ ಬಿಟ್ಟು ಹೊರಗೆ ಬರಲಿ. ಆದ್ದರಿಂದ ಇವತ್ತಿನ ದಿವಸ ನಾವೆಲ್ಲ ಕೇಳ್ಕೊಳ್ಳೋದು, ಜನ ಯಾರು ದಡ್ರಿಲ್ಲ. ಇವತ್ತು ಬಸವ ಪ್ರಜ್ಞೆ ಈ ನಾಡಿನಾದ್ಯಂತ ವ್ಯಾಪಿಸಿದೆ. ಕನ್ನಡ ನಾಡು ಅಂದರೆ ಅದು ಬಸವಣ್ಣನ ನಾಡು. ಹಿಂಗಾಗಿ ಇಲ್ಲಿ ಕೋಮುವಾದಿಗಳು ಈ ನಾಡಿನಲ್ಲಿ ಬರಲಿಕ್ಕೆ ಆಸ್ಪದ ಇಲ್ಲ. ಆದ್ದರಿಂದ ಬಸವ ಪ್ರಜ್ಞೆ ಈ ನಾಡಿನಲ್ಲಿ ಜಾಗೃತ ಆಗಿರೋದ್ರಿಂದ ಕನ್ನೇರಿ ಮಠದ ಸ್ವಾಮಿಗಳ ಯಾವ ಬೇಳೆಯೂ ಬೇಯೋದಿಲ್ಲ. ಅವರ ಮುಖಾಂತರ ಏನು ಹೇಳಿಸ್ತಾ ಇದ್ದಾರೆ ಅವರ ಷಡ್ಯಂತ್ರವೂ ಕೂಡ ಇಲ್ಲಿ ನಡೆಯೋದಿಲ್ಲ. ಆದ್ದರಿಂದ ಇವತ್ತು ಸ್ವಾಮಿಗಳು ಬಹಿರಂಗವಾಗಿ ಕ್ಷಮೆ ಕೇಳಿ ತಮ್ಮ ತಮ್ಮ ತಪ್ಪನ್ನು ಒಪ್ಪಿಕೊಂಡ್ರೆ ಬಸವನಿಷ್ಠರು ಅವರನ್ನು ಕ್ಷಮಿಸ್ತಾರೆ. ಇಲ್ಲದೆ ಹೋದರೆ ಕಾನೂನಾತ್ಮಕವಾಗಿ ಕ್ರಮಗಳನ್ನು ಕೈಗೊಳ್ಳುವಂತಹ ಹೆಜ್ಜೆಯನ್ನು ಮುಂದಿನ ದಿನಮಾನಗಳಲ್ಲಿ ನಾಡಿನ ಪ್ರಜ್ಞಾವಂತ ಬಸವ ಭಕ್ತರು ಇಡ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ, ಈಗಾಗಲೇ ಎಲ್ಲ ಬಸವಪರ ಸಂಘಟನೆಗಳೆಲ್ಲ ಸೇರಿಬಿಟ್ಟು ಇವತ್ತು ಧಾರವಾಡದಲ್ಲಿ ಆ ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ಅರ್ಪಿಸ್ತಾ ಇದ್ದೇವೆ, ಅರ್ಪಿಸಿದ್ದೇವೆ.
ಏನು ಬಸವ ಕಾರ್ಯಕ್ರಮ ಸಂಸ್ಕೃತಿ ಕಾರ್ಯಕ್ರಮದೊಳಗಿನ ಮಠಾಧೀಶರ ಏನ ಭಾಗಿಯಾಗಿದ್ದಾರಲ್ಲ, ಅವ್ರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ, ಅದ್ರ ಬಗ್ಗೆ ಏನಂತೀರ ಅಂತ?
ಹಾಂ, ಅದು ಕನ್ನೇರಿ ಮಠದ ಸ್ವಾಮಿಗಳು ಒಬ್ಬ ಸ್ವಾಮಿ ಅಂತ ಆ ಪದ ಏನದ ಅಲ್ಲ, ಅದಕ್ಕೆ ಅದು ಅದಕ್ಕೆ ಅವರು ಸೂಕ್ತ ಅಲ್ಲ. ಯಾಕೆಂತಂದ್ರೆ ಯಾವಾಗಲೂ ಶರಣರು ನುಡಿದು ಸೂತಕಿಗಳಲ್ಲ ಅಂತ ಹೇಳ್ತಾರೆ. ಅವರ ಬಾಯಿಂದ ಬರೋ ನಾಲಿಗೆ ಕುಲವನ್ನು ಹೇಳ್ತು ಅಂತ ಹೇಳ್ತಾರೆ. ಅವರ ಬಾಯಿಂದ ನಾವು ಕನ್ನೇರಿ ಮಠದ ಸ್ವಾಮಿಗಳೇನಾದರೂ ನಮ್ಮ ನಿಲುವಿಗೆ, ನಮ್ಮ ವಿಚಾರಕ್ಕೆ ಅವರದ್ದು ವ್ಯತಿರಿಕ್ತ ಅಭಿಪ್ರಾಯಗಳಿದ್ದರೆ ಪ್ರಜಾಪ್ರಭುತ್ವದಲ್ಲಿ ಅದನ್ನು ವ್ಯಕ್ತಪಡಿಸಲಿಕ್ಕೆ ಅವಕಾಶ ಇದೆ. ಆದರೆ ಅವರು ಬಳಸಿದ ಭಾಷೆ ಏನದ ಅಲ್ಲ, ಅದು ಅವರ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನು ತೋರಿಸ್ತದೆ. ನಾವು ಕೂಡ ಅಂಥ ಶಬ್ದ ಬಳಸ್ಬೋದು, ಆದರೆ ಕನ್ನೇರಿ ಮಠದ ಸ್ವಾಮಿಗಳಿಗೂ ನಮಗೂ ವ್ಯತ್ಯಾಸ ಉಳಿಯೋದಿಲ್ಲ, ಅವರಿಗೂ ನಮಗೂ ವ್ಯತ್ಯಾಸ ಉಳಿಯೋದಿಲ್ಲ. ಹೀಗಾಗಿ ನಾವು ಬಸವಣ್ಣನ ಮಕ್ಕಳು, ನಮ್ಮಲ್ಲಿ ಅಂಥ ಪದಗಳು ಬರೋದಿಲ್ಲ. ಆದ್ದರಿಂದ ಅವರು ಬಳಸಿದ ಪದಗಳೇನಿವೆ ಅಲ್ಲ, ಅವರ ಯೋಗ್ಯತೆಯನ್ನು ಅದು ಸಾರ್ತದ. ಈ ಹಿನ್ನೆಲೆಯಿಂದ ಅವರು ಸ್ವಾಮಿನೋ ಅಥವಾ ಮತ್ತೇನೋ ಅನ್ನೋದನ್ನು ಈ ನಾಡಿನ ಪ್ರಜ್ಞಾವಂತರೇ ನಿರ್ಧರಿಸಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮ್ದು ಈ ಬಸವ ಸಂಸ್ಕೃತಿ ಅಭಿಯಾನ ಕರ್ನಾಟಕದ ಮೂವತ್ತು ಜಿಲ್ಲೆಗಳಲ್ಲಿ ಒಂದು ತಿಂಗಳ ಪರ್ಯಂತವಾಗಿ ಯಶಸ್ವಿ ಕಂಡಿತು. ಇದು ಎಲ್ಲ ಮಠಾಧಿಪತಿಗಳ ಒಕ್ಕೂಟದಿಂದ ಒಂದು ತಿಂಗಳ ಅಕ್ಟೋಬರ್ ಒಂದರಿಂದ ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಐದರವರೆಗೆ ಯಶಸ್ವಿಯಾಗಿ ಮೂವತ್ತು ಜಿಲ್ಲೆಗಳಲ್ಲಿ ಯಶಸ್ವಿ ಆಯಿತು. ಅದು ಅಕ್ಟೋಬರ್ ಐದನೇ ತಾರೀಕಿನ ದಿವಸ ಅರಮನೆ ಮೈದಾನದಲ್ಲಿ ಸಮಾರೋಪ ಸಮಾರಂಭ ಆಯಿತು. ಆ ಸಮಾರೋಪ ಸಮಾರಂಭದಲ್ಲಿ ನಮ್ಮ ಲಿಂಗಾಯತ ಪರ ಮಠಾಧಿಪತಿಗಳ ಒಕ್ಕೂಟ ಅವರ ಜೊತೆಗೆ ನಮ್ಮ ಕರ್ನಾಟಕದ ಎಲ್ಲ ಬಸವ ಪರ ಸಂಘಟನೆಗಳು ಕೂಡಿ ಎರಡು ಲಕ್ಷ ಜನ ಕೂಡಿದ್ದೀವಿ. ಆ ಒಂದು ಕಾರ್ಯಕ್ರಮ ಯಶಸ್ವಿಯನ್ನು ಕಂಡು ಈ ಕೊಲ್ಹಾಪುರದ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮಿ ಅನ್ನುವಂಥ ಒಬ್ಬ ವ್ಯಕ್ತಿ ಒಂದು ವಿರಕ್ತ ಮಠದ ಕಾರ್ಯಕ್ರಮದಾಗ ಹೋಗಿ ನಮ್ಮ ಈ ಮಠಾಧಿಪತಿಗಳ ಒಕ್ಕೂಟದ ಎಲ್ಲರಿಗೂ ಸುಳೆ ಮಗನ ಅಂತ ಹೇಳಿ ಬೇಯ್ದಿದ್ದು ಮತ್ತು ಒಂದು ಇವ್ರನ್ನ ಮೆಟ್ಲು ಹೊಡಿಬೇಕು, ನಾನೇ ಹೊಡಿಬೇಕು ಇವ್ರನ್ನ ಅಂಥೇಳಿ ತಾವೆಲ್ಲ ಜಾಮ ಜ ಒಂದು ಜ ಒಂದು ಅಂತರ್ಜಾಲದಲ್ಲಿ ಓಡಾಡುವುದನ್ನು ಎಲ್ಲ ಯೂಟ್ಯೂಬ್ನಲ್ಲಿ ತಾವೆಲ್ಲ ನೋಡಿರಿ. ಅದಕ್ಕೆ ಈ ಸ್ವಾಮಿಯನ್ನು ಈಗಾಗಲೇ ಬಿಜಾಪುರ ಜಿಲ್ಲೆ ಜಿಲ್ಲೆಯಲ್ಲಿ ಅವನ ಎರಡು ತಿಂಗಳು ಬರ್ಲಂಗ ಒಂದು ಖಂಡನೆ ಮಾಡ್ರೆ, ನಮ್ಮ ಧಾರವಾಡ ಜಿಲ್ಲೆದಾಗ ಇಡೀ ಒಂದು ವರ್ಷನೂ ಅವನ ಹೆಜ್ಜೆ ಇಡ್ಲಂಗೆ ಮಾಡ್ಬೇಕಂತ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಮ್ಮ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಸರ್ಕಾರ ಆದಷ್ಟು ಬೇಗನೆಗೆ ಅವನಿಗೆ ಕಾನೂನು ಕ್ರಮನ ತಗೋಬೇಕು ಮತ್ತು ಮುಂದೆ ಬರುವ ಬಸವ ಸಂಸ್ಕೃತಿ ಅಭಿಯಾನಕ್ಕಾಗಲಿ ಒಂದು ಬಸವ ಸ ಬಸವಾದಿ ಶರಣರಿಗೆ ಅನ್ಯಾಯ ಆದ್ರೆ ನಾವು ಗಣಾಚಾರಿ ತತ್ವವನ್ನು ತಾಳಬೇಕಾಕತ್ತೆ ಅಂತ ಈ ಮುಖಾಂತರ ತಮಗೆ ನಾ ಮಾಧ್ಯಮ ಮುಖಾಂತರ ಹೇಳಕ್ಕೆ ಬಯಸುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗಾಗಲೇ ತಮಗೆಲ್ಲ ಗೊತ್ತಿರುವಂತೆ ಇವತ್ತು ನಮ್ಮ ಧಾರವಾಡ ಜಿಲ್ಲೆದ ಎಲ್ಲ ಬಸವಪರ ಸಂಘಟನೆಗಳಿಂದ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವಂಥ ಒಂದು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಯಾವ ಕಾರಣಕ್ಕಾಗಿ ಅಂತ ಈಗಾಗಲೇ ತಮಗೆಲ್ಲ ಗೊತ್ತಿದೆ.
ಕನೇರಿ ಮಠದ Kadsiddeshwara swamiji ನಮ್ಮ ಬಸವ ಸಂಸ್ಕೃತಿ ಅಭಿಯಾನದ ಕುರಿತು ಬಹಳ ತುಚ್ಛವಾಗಿ ಅವಾಚ್ಯ ಶಬ್ದಗಳಿಂದ ನಮ್ಮ ಬಸವಪರ ಸಂಘಟನೆಯಲ್ಲಿ ಭಾಗವಹಿಸಿರುವಂಥ ಮಠಾಧೀಶರನ್ನ ಹಾಗೂ ಭಕ್ತಾದಿಗಳನ್ನ ಬಹಳ ಹೀನಾಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಇದನ್ನು ನಾವೆಲ್ಲ ತುಂಬ ನೋವಿನಿಂದ ಹೇಳ್ತಾ ಇದ್ದೀವಿ ಸ್ವಾಮೀಜಿಗಳಿಗೆ. ಒಬ್ಬ ಸ್ವಾಮಿಯಾದವರ ಬಾಯಿಯಲ್ಲಿ ಬರುವಂತಹ ಮಾತುಗಳ ಇವು ಅಂತ ನಾನು ಅವರಿಗೆ ಪ್ರಶ್ನೆ ಕೇಳ್ತಾ ಇದ್ದೇನೆ. ಭಕ್ತರಾದವರು ನಿಮ್ಮನ್ನು ಅನುಸರಿಸ್ತಾ ಇದ್ದಾರೆ ಅನ್ನುವಂಥ ಎಚ್ಚರಿಕೆ ಕೂಡ ಇಲ್ಲದೆ ನೀವು ಮಾತನಾಡ್ತಾ ಇದ್ದೀರಿ. ದಯವಿಟ್ಟು ನಿಮ್ಮ ಮಾತುಗಳನ್ನು ಗಮನಿಸಿ, ನೀವು ಯಾರ ಕುರಿತು ಮಾತನಾಡ್ತಾ ಇದ್ದೀರಿ ಅಂತ ಒಂದು ಸಲ ನೀವು ನಿಮ್ಮ ಮ ನಿಮ್ಮನ್ನೇ ನೀವು ವಿಶ್ಲೇಷಣೆ ಮಾಡಿಕೊಳ್ಳಿ. ಒಂದಲ್ಲಿ ಒಂದು ಲಿಂಗಾಯತ ಮಠದಲ್ಲಿ ಕುಳಿತು ಲಿಂಗಾಯತ ಮಠಾಧೀಶರನ್ನೇ ಕುರಿತು ಇಷ್ಟು ಕೆಳಮಟ್ಟದ ಮಾತುಗಳನ್ನು ನೀವು ಬಳಸ್ತಾ ಇರೋದು ತಕ್ಕುದಲ್ಲ ಅಂತ ನಾ ಮತ್ತೊಮ್ಮೆ ಹೇಳ್ತಾ, ಆ ಸ್ವಾಮಿಗಳು ನಮ್ಮ ಧಾರವಾಡ ಜಿಲ್ಲೆಗೆ ಪ್ರವೇಶಿಸದಂತೆ ಅವರಿಗೆ ಪ್ರತಿಬಂಧನೆ ಒಡ್ಡಬೇಕು ಅಂತ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ಒತ್ತಡ ಹಾಕ್ತಾ ಇದ್ದೇವೆ. ಎಲ್ಲ ಎಲ್ಲ ಮ ನಾವು ಮಠಾಧೀಶರ ಒಕ್ಕೂಟದಿಂದ ಅವರ ಪರವಾಗಿ ನಾವೆಲ್ಲ ಭಕ್ತಾದಿಗಳು ಇಲ್ಲಿ ಒಕ್ಕೊರಲಿನಿಂದ ಕೇಳುವುದು, ಕನ್ನೇರಿ ಸ್ವಾಮಿಗಳು ಮತ್ತೊಮ್ಮೆ ತಮ್ಮ ಮಾತುಗಳಿಗೆ ಕಡಿವಾಣ ಹಾಕಬೇಕು. ಮಾತನಾಡುವಾಗ ತಮ್ಮ ಮಾತಿನ ಬಗ್ಗೆ ಗಮನವಿರಲಿ ಅಂತ ಮತ್ತೊಮ್ಮೆ ಅವರಿಗೆ ಕೇಳ್ಕೊಳ್ತೇವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ದಾಕ್ಷಾಯಿಣಿ ಕೋಳಿವಾಡ, ಜಾಗತಿಕ ಲಿಂಗಾಯತ ಮಹಿಳಾ ಘಟಕದ ಧಾರವಾಡ ಜಿಲ್ಲಾದ ಕಾರ್ಯದರ್ಶಿ.
ಸರ್ವರಿಗೂ ಶರಣು ಶರಣಾರ್ಥಿ. ನಾನು ರಾಜೇಶ್ವರಿ ಕಟ್ಟಿಮನಿ, ಬಸವಜ್ಯೋತಿ ಪ್ರತಿಷ್ಠಾನ ಟ್ರಸ್ಟ್ ಅದ ಕಾ ಅಧ್ಯಕ್ಷರು. ನಾವು ಈಗ ಮೊನ್ನೆ ಒಂದು ತಿಂಗಳ ಪರ್ಯಂತ ರಾಜ್ಯಾದ್ಯಂತವಾಗಿ ಬಸವ ಸಂಸ್ಕೃತಿ ಅಭಿಯಾನವನ್ನು ಯಶಸ್ವಿ ಪೂರ್ಣವಾಗಿ ಮಾಡಿ ಮುಗಿಸಿದ್ವಿ. ಆ ಒಂದು ಸಂದರ್ಭದಲ್ಲಿ, ಸಂತೋಷದ ಸಂದರ್ಭದಲ್ಲಿ ಕನ್ನೇರಿ ಸ್ವಾಮೀಜಿಯವರು ಮಾತಾಡಿದ್ದು ನಮ್ಮೆಲ್ಲ ಮನಸ್ಸರಿಗೆ ಬಹಳ ಒಂದು ನೋವನ್ನುಂಟು ಮಾಡಿದೆ. ಅವರು ಬಳಸಿದಂತಹ ಅವಾಚ್ಯ ಶಬ್ದಗಳು, ಸೂಳೆ ಮಕ್ಕಳು, ಅದು ಅವರ ಸಂಸ್ಕೃತಿಯನ್ನು, ಅವರ ವ್ಯಕ್ತಿತ್ವವನ್ನು ಎತ್ತಿ ತೋರಿಸ್ತೈತಿ. ಒಬ್ಬ ಮಠಾಧೀಶರಾಗಿ ಇನ್ನೊಬ್ಬರನ್ನು ಬೈಯುವುದು ನಮ್ಮ ಬಸವ ತತ್ವದಲ್ಲಿಯೇ ಇಲ್ಲ. ಆ ರೀತಿಯಾಗಿ ನಡೆದುಕೊಳ್ಳೋದು, ಅವರು ಆ ರೀತಿಯಾಗಿ ನಡೆದುಕೊಂಡ ಒಂದು ಬಹಳ ನೋವನ್ನು ಉಂಟು ಮಾಡಿದೆ. ಹೀಗಾಗಿ ನಾವೆಲ್ಲರೂ ಎಲ್ಲ ಬಸವ ಪರ ಸಂಘಟನೆಯವರು ಸೇರಿ ಅವರಿಗೆ ಒಂದು ಧಿಕ್ಕಾರವನ್ನು ಘೋಷಿಸಿ, ಅವರು ಈ ನಮ್ಮ ಧಾರವಾಡ ಜಿಲ್ಲೆಗೆ ಬರದಂತೆ ಅವರನ್ನು ತಡೆಯಬೇಕು ಮತ್ತು ಅವರಿಗೆ ಒಂದು ತಕ್ಕ ಶಿಕ್ಷೆಯನ್ನು ನೀವು ವಿಧಿಸಬೇಕು ಅಂಥೇಳಿ ನಾವು ಡಿ ಸಿ ಅವರಿಗೆ ಮನವಿಯನ್ನು ಇವತ್ತು ಇಲ್ಲಿ ಎಲ್ಲರೂ ಸೇರಿ ಸಲ್ಲಿಸಿದೆವು. ಅದಕ್ಕಾಗಿ ಅವರಿಗೆ ಇನ್ನೊಂದು ಸಾರಿ ಈ ಒಂದು ಮಾಧ್ಯಮದ ಮೂಲಕ ಕೇಳೋದೇನೆಂದರೆ, ನೀವು ಮಾತನಾಡುವಾಗ ನಿಮ್ಮ ನಾಲಿಗೆಯ ಮೇಲೆ ಹಿಡಿತ ಇರಲಿ. ನೀವು ಯಾರ ಜೊತೆಗೆ ಮಾತಾಡ್ತೀರಿ, ಯಾರ ಬಗ್ಗೆ ಮಾತಾಡ್ತೀರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಿ ನಡೆದುಕೊಳ್ಳಿ ಮತ್ತು ಎಲ್ಲರಿಗೂ ನೀವು ಕ್ಷಮೆಯನ್ನು ಕೇಳಬೇಕು ಅಂಥೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಇಲ್ಲ, ಒಬ್ಬರು ಸ್ವಾಮಿಯಾಗಿ ಈ ರೀತಿ ಮಾತಾಡಬೇಕು.
ಇಲ್ಲ, ತಪ್ಪು. ಒಬ್ಬ ಸ್ವಾಮಿಯಾಗಿ ಈ ರೀತಿಯಾಗಿ ಮಾತಾಡಲೇಬಾರ್ದು. ಯಾರೂ ಈ ರೀತಿ ಭಕ್ತರಾಗಲಿ ಸ್ವಾಮಿಗಳಾಗಲಿ, ನಮ್ಮ ಬಸವ ಧರ್ಮದಲ್ಲಿ ನಾವು ಒಬ್ಬರನ್ನ ನಾವು ನಿಂದಿಸುವುದೇ ಇಲ್ಲ. ನಾವು ಏನೇ ಮಾಡಿದರೂ ಸಹಿತಗೂ ನಾವು ಶರಣಾಗತಿಯಿಂದ ಶರಣು ಶರಣಾರ್ಥಿ ಹೇಳಿನೇ ನಾವು ಮಾತಾಡೋದು. ಅವರು ನಾನು ನಾನು ಆ ವಿಡಿಯೋವನ್ನು ನೋಡೀನಿ, ಎಲ್ಲ ಮ ಲಿಂಗಾಯತ ಮಠಾಧೀಶರಿಗೆ ಸೂಳೆ ಮಕ್ಕಳು ನಾವು ಮೆಟ್ಟು ತಗೊಂಡು ಹೊಡಿಬೇಕು ಅಂತ ಮಾತಾಡಿದ್ದಾರೆ. ಇದು ಇದು ಬಹಳ ತಪ್ಪು. ಈ ಶಬ್ದವನ್ನೇ ಉಪಯೋಗಿಸಬಾರ್ದು. ಯಾಕೆ ಹೇಳ್ರಿ, ನಾವು ಅಂಥ ತಪ್ಪು ಏನು ಮಾಡಿದ್ದೀವಿ? ಬಸವಣ್ಣನವರನ್ನ ಕುರಿತು, ಬಸವ ಸಂಸ್ಕೃತಿಯನ್ನು ಕುಡಿ ಕುರಿತು ಒಂದು ತಿಂಗಳ ನಾಡಿನಾದ್ಯಂತ ನಾವು ಆ ಒಂದು ಸಂಸ್ಕೃತಿಯನ್ನು ಪ್ರಚಾರ ಮಾಡಿ ಬಂದೀವಿ. ಇಂಥ ವೇಳೆಯಲ್ಲಿ ಅವರು ಈ ರೀತಿಯಾಗಿ ಮಾತಾಡಿದ್ರೆ ಅದು ಅವರ ವ್ಯಕ್ತಿತ್ವವನ್ನು ತೋರಿಸುತ್ತೆ. ಇವತ್ತು ನಮ್ಮದಲ್ಲ, ನಮ್ಮನ್ನು ಎಲ್ಲ ಇಡೀ ನಾಡಿನ ಜನತೆ ಗಮನಿಸುತ್ತೆ. ಎಂಥ ಒಳ್ಳೆಯ ಕಾರ್ಯ ಮಾಡಿದಾರಂತ ಎಲ್ಲರೂ ಅಚ್ಚುಮೆಚ್ಚನ್ನು ವ್ಯಕ್ತಪಡಿಸಿದಾರ. ಅವರು ಆ ರೀತಿಯಾಗಿ ಮಾತಾಡಿದ್ದು ಅವರ ವ್ಯಕ್ತಿತ್ವವನ್ನು ತೋರಿಸಿಕೊಟ್ಟೈತಿ. ಇಂದಲ್ಲ ನಾಳೆ ಅವರಿಗೆ ಪರಮಾತ್ಮನೂ ಶಿಕ್ಷೆ ಕೊಡ್ತಾನ, ಅದರ ಜೊತೆಗೆ ಇಡೀ ಸಮಾಜವೂ ಅವರಿಗೆ ಶಿಕ್ಷೆಯನ್ನು ಖಂಡಿತವಾಗಿಯೂ ಕೊಡ್ತೈತಿ. ಕೊಡಲೇಬೇಕು ಅಂಥವರಿಗೆ. ಅವರಿಗೆ ಪಶ್ಚಾತ್ತಾಪ ಆಗಬೇಕು, ನಾವು ಮಾತಾಡಬಾರ್ದು ಅಂತೇಳಿ ಅನ್ನೋದು ಅವರಿಗೆ ಪಶ್ಚಾತ್ತಾಪ ಆಗಬೇಕು. ಆ ನಿಟ್ಟಿನೊಳಗೆ ನಾವು ಆ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಶ್ರೀಗಳು ಏನು ಹೇಳಿಕೆಯನ್ನು ಬೀಳೂರಿನಲ್ಲಿ ಕೊಟ್ಟರು, ಯಾವ ನಾಗರಿಕನೂ ಆ ರೀತಿ ಮಾತಾಡಲಿಕ್ಕೆ ಅಸಾಧ್ಯವಾದಂಥ ಮಾತುಗಳನ್ನು ಮಾತಾಡಿದ್ದಾರೆ. ಇದು ನಾಚಿಕೆ ಬರ್ಸುವ ಬರುವಂಥದ್ದು. ಮೇಲಾಗಿ ಕನ್ನೇರಿಯವರು ಲಿಂಗಾಯತ ಪೀಠ, ವಿರಕ್ತ ಮಠ, ಬಸವ ತತ್ವಕ್ಕೆ ಬದ್ಧವಾದಂಥ ಪೀಠ ಅದು. ಆ ಮಠದ ಪೀಠಾಧಿಪತಿಯಾಗಿ ಬಸವ ಸಂಸ್ಕೃತಿ, ಬಸವ ಅನುಯಾಯಿಗಳಿಗೆ, ಬಸವ ಸಂಸ್ಕೃತಿ ಮುಂಚೂಣಿಯಲ್ಲಿದ್ದ ಎಲ್ಲ ಮಠಾಧೀಶರಿಗೆ ಅವ್ಯಾಚ ಶಬ್ದಗಳಿಂದ ಭಯಬಿದ್ದಿದ್ದು ದುರದೃಷ್ಟಕರ. ಅದೇ ಅಲ್ಲದೆ ಆ ವೇದಿಕೆಯಲ್ಲಿ ಸಿದ್ದೇಶ್ವರ ಶ್ರೀಗಳ ಹೆಸರನ್ನು ತೆಗೆದುಕೊಂಡು ಅಲ್ಲಿ ಇದ್ದಂಥ ಉಳಿದ ಮಠಾಧೀಶರು ಸಿದ್ದೇಶ್ವರ ಶ್ರೀಗಳ ಒಂದು ವ್ಯವಸ್ಥೆಯಲ್ಲಿ ಬೆಳೆದಂಥವರು ಚಪ್ಪಾಳೆ ತಟ್ಟುವುದು, ಸಭಿಕರು ಚಪ್ಪಾಳೆ ತಟ್ಟಿದ್ದು ಬಹಳ ಅಸಹ್ಯಕರವಾದಂಥದ್ದು. ಬೀಳೂರು ಮಠ ಬಸವತತ್ವದ ಮಠ. ಆ ಒಂದು ಪೀಠದಲ್ಲಿ ಈ ಮಾತುಗಳು ಬಂದದ್ದೇ ಒಂದು ದುರದೃಷ್ಟಕರ ಸಂಗತಿ, ದುರ್ದೈವದ ಸಂಗತಿ. ಮತ್ತು ಈ ಮಠಗಳನ್ನು ಯಾವ ದಿಕ್ಕಿಗೆ ಕೊಂಡೊಯ್ದಿದ್ದಾರೆ ಅನ್ನೋದು ಒಂದು ಒಂದು ಅಸಂವಿಧಾನಿಕವಾದಂಥ ಒಂದು ಕೃತ್ಯಗಳು ಹೇಗೆ ನಡೀತಾ ಇದ್ದಾವೆ ಅನ್ನೋದನ್ನು ಈ ದೃಷ್ಟಾಂತ ತೋರಿಸ್ತಾ ಇದೆ. ಇದ್ರ ಬಗ್ಗೆ ನಾವು ಜಾಗರೂಕರಾಗಬೇಕು. ಇಂಥದನ್ನು ಇಲ್ಲಿಲ್ಲೇ ಹೊಸಕೆ ಹಾಕುವಂಥದ್ದನ್ನು ಮಾಡಬೇಕು. ಇದರಲ್ಲಿ ರಾಜಕೀಯ ತಂದು ಬಸವಣ್ಣನ ಒಂದು ಧರ್ಮ, ಬಸವಣ್ಣನವರ ಒಂದು ಸಂಸ್ಕೃತಿ ಎಲ್ಲರಿಗೂ ಬೇಕಾಗಿದ್ದು, ದೇಶಕ್ಕಾಗಿ ಬೇಕಾಗಿದ್ದು. ಇಲ್ಲಿ ರಾಜಕಾರಣ ಮಾಡೋದು ಅಥವಾ ಯಾವುದೇ ಥರದ ಭೇದ ಅಥವಾ ಒಂದು ಗುಂಪುಗಾರಿಕೆ ಮಾಡೋದು ಸಲ್ಲುವುದಿಲ್ಲ. ಆದುದರಿಂದ ಕನ್ನೇರಿ ಶ್ರೀಗಳು, ಲಿಂಗಾಯತ ಮಠಾಧೀಶರು, ಲಿಂಗಾಯತ ಆಚರಣೆಗಳು ಅವ್ರ ಮೈ ಮೇಲೆ ಕಾಣಬೇಕು. ಅವು ಯಾವ ಲಕ್ಷಣಗಳು ಕಾಣಿಸ್ತಾ ಇಲ್ಲ ಈಗ. ಈ ಮಠಕ್ಕೆ ದ್ರೋಹ ಬಗೆದಿದ್ದಾರೆ, ಬಸವ ಸಂಸ್ಕೃತಿ ಮಠಗಳಿಗೆ ದ್ರೋಹ ಬಗೆದಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಇದನ್ನೇ ಅವರು ಮುಂದುವರಿಸುವ ಒಂದು ಆಯ್ಕೆ ಇತ್ತಪ್ಪ ಅಂತಂದ್ರೆ ಆ ಪೀಠದಲ್ಲಿ ಕುಳಿತು ಅದನ್ನು ಮಾಡೋದು ಸೂಕ್ತ ಅಲ್ಲ. ಅಲ್ಲಿಯ ಭಕ್ತರು ಎಚ್ಚೆತ್ತುಕೊಂಡು ಇದನ್ನು ಜಾಗೃತರಾಗಿ ಇಂಥದನ್ನು ಮುಂದುವರಿಯದಂತೆ ನೋಡೋದು ಅವ್ರದ್ದು ಜವಾಬ್ದಾರಿ ಅಂತ ಹೇಳ್ಬೋದು. ಇಷ್ಟು ಈ ರಾಜ್ಯಕ್ಕೆ, ದೇಶಕ್ಕೆ ಬಸವ ತತ್ವ ಅತ್ಯವಶ್ಯಕವಾಗಿದೆ, ವಿಶ್ವಕ್ಕೆಲ್ಲ ಬೇಕಾಗಿದೆ. ಆದುದರಿಂದ ಭಾರತದ ಸಂವಿಧಾನ ಉಳಿಬೇಕಪ್ಪ ಅಂದ್ರೆ ಬಸವ ತತ್ವ ಉಳಿಬೇಕು. ಅದನ್ನು ವಿರೋಧಿಸುವವರು ಯಾರೇ ಇದ್ದರೂ ಅವರನ್ನು ಸಹಿಸಲಿಕ್ಕೆ ಆಗುವುದಿಲ್ಲ. Doctor R M Hosmani.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.